ಮೇ 1 ಇವತ್ತು ಕಾರ್ಮಿಕರ ದಿನಾಚರಣೆ. ಅಂದರೆ ಯಾರೆಲ್ಲ ನಾವೆಲ್ಲ ಕೆಲಸ ಮಾಡ್ತೀವಿ ಕಷ್ಟಪಟ್ಟು, ನಮ್ಮಗಳ ದಿನಾಚರಣೆ. ಓಕೆ, ಈ ಕಾರ್ಮಿಕರ ದಿನಾಚರಣೆನ ಮೇ 1ನೇ ತಾರೀಕಿಗೆ ಯಾಕೆ ಮಾಡಬೇಕು? ಅದಕ್ಕೇನಾದ್ರು ಸ್ಪೆಷಲ್ ಐತಿಹಾಸಿಕ ಘಟನೆಗಳೇನಾದರೂ ಇದೆಯಾ? ಆ ಘಟನೆಯ ಹಿಂದೆ ಇದ್ದಂತಹ ಹಿನ್ನೋಟಗಳೇನು? ಯಾಕಂದರೆ ಒಂದು ಘಟನೆ ಆಗಬೇಕು ಅಂದರೆ ಇದರಿಂದ ಎಷ್ಟೊಂದು ಚಿಕ್ಕ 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 ಘಟನೆಗಳು ನಡ್ಕೊಂಡು ಹೋಗಿರ್ತವೆ. ಸೊ ಆ ಘಟನೆಗಳ ಹಿನ್ನೋಟ ಏನು ಮತ್ತು ಈ ಘಟನೆಯ ನಂತರ ಏನಾದರೂ ಪ್ರಪಂಚದಲ್ಲಿ ಬದಲಾವಣೆ ಆಯಿತಾ? ಇದ್ರ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಮೇ ಡೇ ಯಾವಾಗ ವಸಾಹತುಶಾಹಿ ಆರಂಭ ಆಗುತ್ತಲ್ಲ, 1500 ವರ್ಷಗಳ ನಂತರ ಈ ಯುರೋಪಿನಲ್ಲಿದ್ದಂತಹ ಎಲ್ಲ ಸಣ್ಣ ಸಣ್ಣ ದೇಶಗಳು ತಾವು ನೌಕಾಪಡೆಗಳನ್ನ ಕಟ್ಕೊಂಡು ಬೇರೆ ಬೇರೆ ಖಂಡಗಳನ್ನು ಹುಡುಕ್ತವೆ ಸಮುದ್ರ ಮಾರ್ಗವಾಗಿ. ಸೊ ಅಂತ ಹುಡುಕಿದ ಮೇಲೆ ಅವರಿಗೆ ಬೇರೆ ಬೇರೆ ಜಾಗಗಳಿಂದ ಏನಂತಾರೆ ಕಚ್ಚಾ ವಸ್ತುಗಳನ್ನು ಕೊಂಡುಕೊಂಡು ಬಂದು ತಮ್ಮ ದೇಶದಲ್ಲಿ ಅವುಗಳನ್ನ ಉತ್ಪಾದನೆ ಮಾಡಿ, ಪ್ರೊಡಕ್ಟ್ ಮಾಡಿ, ಅದನ್ನು ಮತ್ತೆ ತನ್ನ ವಸಾಹತುಶಾಹಿಗಳ ದೇಶಗಳಲ್ಲಿ ಮಾರಿಕೊಳ್ತಾ ಇರ್ತಾರೆ. ಸೊ ಅವ್ರಿಗೆ ಅತಿ ಹೆಚ್ಚಿನ ಭೂಭಾಗ ಸಿಗದಲ್ಲಿ ಅಮೇರಿಕಾದಲ್ಲಿ. ಸೊ ಅಮೇರಿಕಾದನ್ನ ಫಸ್ಟ್ ಫ್ರೆಂಚ್ ಆಕ್ಯುಪೈ ಮಾಡಿದ್ರು ಸಮೇತ ಇಂಗ್ಲೆಂಡ್ ಅವ್ರು ಮುಂದೆ ನುಗ್ತಾರೆ. ಅಲ್ಲಿನ ರೆಡ್ ಇಂಡಿಯನ್ಸ್, ಅಲ್ಲಿನ ಪೂರ್ವ ನಿವಾಸಿಗಳನ್ನ ಕೊಲ್ಲಲಾಗತ್ತೆ. ಕೇವಲ 4 ಲಕ್ಷದಷ್ಟು ರೆಡ್ ಇಂಡಿಯನ್ಸ್ ಮಾತ್ರ ಅಮೇರಿಕಾದ ಮೂಲ ನಿವಾಸಿಗಳು ಈಗ ಅಮೇರಿಕಾದಲ್ಲಿದ್ದಾರೆ. ಮಾರಣಾಂತಿಕವಾಗಿ ಅವರನ್ನು ಎಕ್ಸ್ಟಿಂಕ್ಟ್ ಮಾಡಲಾಗತ್ತೆ, ಅಲ್ಲಿನ ಮೂಲ ನಿವಾಸಿಗಳನ್ನು ಕೊಲ್ಲಲಾಗತ್ತೆ, ಜಾಗಗಳನ್ನ ವಶಪಡಿಸಿಕೊಳ್ಳಲಾಗತ್ತೆ. ಆಮೇಲೆ ವಸಾಹತು ಅವ್ರಿಗೆ ಬೇರೆ ಬೇರೆ ವಸಾಹತು ಮಾಡ್ಕೊಂಡಿದ್ರಲ್ಲ, ಈಗ ಒಳ್ಳೆ ಫಲವತ್ತಾದ ಭೂಮಿ ಸಿಗ್ತಾ ಅವ್ರಿಗೆ. ಈಗ ಆ ಫಲವತ್ತಾದ ಭೂಮಿನಲ್ಲಿ ಬೆಳೆ ಬೆಳಿಬೇಕು, ಇಂಡಸ್ಟ್ರಿಗಳನ್ನ ಕಟ್ಟಬೇಕು, ಹತ್ತಿ ಎಸ್ಟೇಟ್ಗಳನ್ನ ಮಾಡಬೇಕು. ಸೊ ಆಫ್ರಿಕಾದಿಂದ ಮತ್ತು ನಮ್ಮ ಭಾರತ, ಸೌತ್ ಏಷ್ಯಾದಿಂದ ಜನಗಳು ಅಲ್ಲಿಗೆ ವಲಸೆ ಹೋಗೋಕ್ಕೆ ಶುರು ಆಗ್ತೀವಿ, ನಮ್ಮ ನಮ್ಮ ಜೀವನಗಳನ್ನ ಹುಡುಕೊಂಡು. ಅಲ್ಲಿ ಹೋದಾಗ ನಾವು ಎಲ್ಲೋ ಒಂದು ಕಡೆ ಕೆಲಸ ಮಾಡ್ಕೊಂಡಿರ್ಬೇಕಾಗತ್ತೆ. ಸೊ ಈ ಥರ ಕೆಲಸ ಮಾಡ್ಕೊಂಡಿದ್ದಾಗ ಫಸ್ಟು ಆ ಜೀತ ಪದ್ಧತಿ ಇರುತ್ತದೆ ಅಲ್ಲಿ. ಅದ್ರ ವಿರುದ್ಧ ಅಬ್ರಹಾಂ ಲಿಂಕನ್ ಹೋರಾಡ್ತಾರೆ. ಅಬ್ರಹಾಂ ಲಿಂಕನ್ನ ಹೋರಾಡಿದಾಗ ಮೇಲ್ಗಡೆ ಸ್ಟೇಟ್ಗಳು ಮತ್ತು ಕೆಳಗಡೆ ಇರುವಂಥ ಸ್ಟೇಟ್ಗಳು, ಅಮೆರಿಕ ಎರಡು ಪಾರ್ಟ್ ಆಗಬೇಕಾಗತ್ತೆ. ಆ ಯುದ್ಧ ಯಾವಾಗ ಕೆಳಗಡೆ ಸ್ಟೇಟ್ಗಳನ್ನ ಗೆಲ್ತಾರೆ ಅಬ್ರಹಾಂ ಲಿಂಕನ್, ಕೆಲವೇ ದಿನಗಳಲ್ಲಿ ಅವರು ಹತ್ಯೆ ಕೂಡ ಆಗ್ತಾರೆ.
ಸೊ ಮಾನವನ ಇತಿಹಾಸದಲ್ಲಿ ಸಮತೆ, ಸಮಾನತೆಗೋಸ್ಕರ ಹೋರಾಟಗಳು ನಡ್ಕೊಂಡು ಹೋಗಿದ್ದಾವೆ. ಅವುಗಳ ಪ್ರತಿಫಲನವನ್ನು ಇವತ್ತು ನಾವು ಎಲ್ಲರೂ ಸೇರ್ಕೊಂಡು ಊಟ ಮಾಡ್ತಾ ಇದ್ದೀವಿ. ಅದಾದ ಮೇಲೆ ವಸಾಹತುಶಾಹಿಗಳು ಆದಮೇಲೆ ಅಲ್ಲಿ ಇಂಡಸ್ಟ್ರಿಯಲೈಸೇಷನ್ ಅಂತ ಅಂದರೆ ಯಂತ್ರಗಳನ್ನ ಉಪಯೋಗಿಸ್ಕೊಂಡು, ಯಾಕಂದರೆ ಅಲ್ಲಿಗೆ ಆಲ್ರೆಡಿ ಫ್ಯಾರಡೆ ಬಂದಿರ್ತಾರೆ, ವಿದ್ಯುತ್ ಕಂಡುಹಿಡ್ದಿರ್ತಾರೆ, ಪೆಟ್ರೋಲಿಯಂ ಉತ್ಪನ್ನಗಳು ಕಂಡುಹಿಡ್ದಿರ್ತಾರೆ, ಮೋಟಾರ್ಗಳು ಬಂದಿರ್ತವೆ, ಡೀಸೆಲ್ ಹಾಕಿ ಪೆಟ್ರೋಲ್ ಹಾಕಿ. ಸೊ ಇಂಡಸ್ಟ್ರಿಯಲೈಸೇಷನ್ ವಾಣಿಜ್ಯೀಕರಣ ಆಗಿರ್ತದೆ. ಸೊ ವಾಣಿಜ್ಯೀಕರಣ ಆಗ್ತಿದ್ದಂಗೆ ಎಲ್ಲ ಕಡೆಯಿಂದ ಜೀತದಾಳುಗಳು. ಫಸ್ಟ್ ಎಲ್ಲ ನಾವೇನೋ ಹೊಲದಲ್ಲಿ ಕೆಲಸ ಮಾಡ್ಕೊತಿದ್ವಿ, ಏನೋ ಒಂದಿಷ್ಟು ಕೆಲಸ ಮಾಡ್ತಿದ್ವಿ, ರೆಸ್ಟ್ ತೊಗೊತಿದ್ವಿ. ಬಟ್ ಹಾಗಲ್ಲ, ನೀವು ಈಗ ಇಂಡಸ್ಟ್ರಿಗಳಲ್ಲಿ ವರ್ಕ್ ಮಾಡ್ಬೇಕಾದ್ರೆ, ಕಾರ್ಖಾನೆಗಳಲ್ಲಿ ವರ್ಕ್ ಮಾಡ್ಬೇಕಾದ್ರೆ, ವಾಣಿಜ್ಯ ಉದ್ಯಮಗಳಲ್ಲಿ ವರ್ಕ್ ಮಾಡ್ಬೇಕಾದ್ರೆ, ನೀನು ಕೆಲಸ ಮಾಡ್ತಿದ್ಯಾ ಇಲ್ಲ, ರೆಸ್ಟ್ ತೊಗೊತಾ ಇದೆಯಲ್ಲ ಅಂತ ಪ್ರತಿ ಕ್ಷಣ ಪ್ರತಿ ಸೆಕೆಂಡು ನಿಮ್ಮನ್ನು ಗಮನಿಸಲಾಗ್ತದೆ. So you will be under scrutinisation. So ನೀವು ಅವರನ್ನು ಕಣ್ಣಂಚಿನಲ್ಲೇ ನೀವಿರಬೇಕಾಗ್ತದೆ. ಒಂದು ರೀತಿ ಇದು ವರ್ಕ್ ಕಂಡೀಷನ್ಗೆ ಕಂಫರ್ಟೇಬಲ್ ಇರಲ್ಲ, ಯಾಕಂದರೆ ಎಲ್ಲಿ ಕಂಫರ್ಟ್ನೆಸ್ ಇರಲ್ಲ ಅಲ್ಲಿ ಕೆಲಸಗಾರರಿಗೆ ಒತ್ತಡ ಆಗ್ತದೆ, ಮತ್ತು ಆ ಕೆಲಸ ಬಿಟ್ಟು ಬೇರೆ ಕಡೆಗೆ ಹೋಗೋಕ್ಕೂ ಆಗಲ್ಲ. ಆ ಒತ್ತಡದ ಬಾಳಿರುತ್ತೆ. ಈ ಒತ್ತಡದ ಬಾಳು, ಇಂಡಸ್ಟ್ರಿಯಲೈಸೇಷನ್, ಎಲ್ಲರೂ ಕಡಿಮೆ ಖರ್ಚಿನಲ್ಲಿ ಕಡಿಮೆ ಹಣದಲ್ಲಿ ಕಚ್ಚಾ ಪದಾರ್ಥಗಳನ್ನು ಖರೀದಿಸಿ ಅವುಗಳನ್ನು ತನ್ನ ಫ್ಯಾಕ್ಟ್ರಿಗಳಲ್ಲಿ ಕಡಿಮೆ ದುಡ್ಡಿನ ಕೂಲಿಗೆ ಜನಗಳನ್ನು ದುಡಿಸಿ ಅವುಗಳಿಂದ ಒಂದು ಪ್ರಾಡಕ್ಟ್ನ ತಯಾರಿಸಿ ಆ ಪ್ರಾಡಕ್ಟ್ನ ಮತ್ತೆ ವಸಾಹತುಶಾಹಿಗಳಲ್ಲಿ ಹೆಚ್ಚಿನ ದರಕ್ಕೆ ಮಾರಿ ಅಲ್ಲಿಂದ ಅದರಿಂದ ಲಾಭವನ್ನು ಪಡ್ಕೊಳ್ತಾ ಇರ್ತವೆ. ಸೊ ಲಾಭ ಆಗ್ತಿರೋದು ಯಾರಿಗೆ? ಗೌರ್ಮೆಂಟ್ಗೆ, ಕಂಪನಿಗಳಿಗೆ. ಸೊ ಕಂಪನಿಗಳಿಗೆ ಲಾಭ ಆಗ್ತಿರೋವೆ, ಕಂಪನಿಗಳು ಗೌರ್ಮೆಂಟ್ನ ಸಪೋರ್ಟ್ ಮಾಡ್ತವೆ. ಮತ್ತು ಜನಗಳ ಪರಿಸ್ಥಿತಿ ಏನು? ಇದನ್ನ ಮೇ 5ನೇ ತಾರೀಕು 1819ನೇ ಇಸ್ವಿನಲ್ಲಿ ಹುಟ್ಟಿದಂಥ ಕಾರ್ಲ್ ಮಾರ್ಕ್ಸ್ ಅನ್ನೋನು the capital ಅನ್ನೋ ಒಂದು ಬುಕ್ ಬರೀತಾರೆ. ಅವನು ಹೇಳ್ತಾನೆ, ಕ್ಯಾಪಿಟಲಿಸಮ್ ಅಂದರೆ ಬಂಡವಾಳಶಾಹಿತ್ವ ಮುಂದೆ ಒಂದಲ್ಲ ಒಂದು ದಿನ ಎಲ್ಲರೂ ನಾವು ಮನುಷ್ಯರೆಲ್ಲ ಒಂಥರ ದುಡ್ಡಿನಿಂದ ಬೀಳೋ ಥರ ಮಾಡುತ್ತೆ. ಸೊ ದುಡ್ಡನ್ನ ದುಡಿಲಿಕ್ಕೆ ಎಲ್ಲರೂ ಒದ್ದಾಡ್ಲಿಕ್ಕೆ ಶುರು ಮಾಡ್ತಿದೀವಿ, ಅದೊಂದು ಆರೋಗ್ಯಕರ ಬೆಳವಣಿಗೆ ಆಗಿರಲ್ಲ. ಸೊ ವರ್ಕ್ ಕಂಡೀಷನ್, ಕಾರ್ಮಿಕರು, ಕೃಷಿಕರು, ಕೆಲಸಗಾರರು ಇವರೆಲ್ಲ ಒತ್ತಡದಲ್ಲಿ ಸಿಗಾಕೊಂತಾರೆ, ಅವರ ಬದುಕುಗಳು ಸಂತೋಷಪ್ರದವಾಗಿರಲ್ಲ ಅಂತ ಹೇಳ್ತಾರೆ. ಸೊ ಅಲ್ಲಿಂದ ಉಟ್ಕೊಂಡಿದ್ದು ಲೆನಿನ್ನ ಮಾರ್ಕ್ಸ್ವಾದಿ, ಕಾರ್ಲ್ ಮಾರ್ಕ್ಸ್ವಾದಿ ಸಿದ್ಧಾಂತಗಳು. ಸೊ ಆ ಸಿದ್ಧಾಂತಗಳ ಯಾವಾಗ ಹೊರ ಜಗತ್ತಿಗೆ ಪರಿಚಯ ಆಗತ್ತೆ, ಆಗ ಆ ಇಂಡಸ್ಟ್ರಿಯಲೈಸೇಷನ್, ಔದ್ಯೋಗೀಕರಣ, ಕಾರ್ಖಾನೀಕರಣ ಇವುಗಳಿಂದ ಬೇಸತ್ತಂಥ ಅಮೇರಿಕದ ಜನಗಳು ಹೇ ಮಾರ್ಕೆಟ್ ಅನ್ನೋ ಒಂದು ಜಾಗದಲ್ಲಿ ಮೇ 1ನೇ ತಾರೀಕು 1889ನೇ ವರ್ಷ, 1889 ಮೇ 1ನೇ ತಾರೀಕು ಮುಷ್ಕರ ಹೂಡ್ತಾರೆ. ಅವ್ರು ಸ್ಟ್ರೈಕ್ ಮಾಡ್ತಾರೆ. ಅವ್ರು ಕೇಳೋದೇನು, ನಮಗೆ ದಿನಕ್ಕೆ 8 ಗಂಟೆ ಕೆಲಸ ಅಷ್ಟೇ ನಾವು ಮಾಡಬೇಕು, 12 ಗಂಟೆ 18 15 ಗಂಟೆ ನೀವು ನಮ್ಮನ್ನು ದುಡಿಸ್ಕೊತಾ ಇದ್ದೀರಾ, ಆಗಲ್ಲ ನಮ್ಮ ಕೈಲಿ ದುಡಿಯೋಕೆ, ನಮಗೆ 8 ಗಂಟೆಗಳ ಕೆಲಸ ಮಾಡುವ ಅವಕಾಶವನ್ನು ಕಲ್ಪಿಸಿಕೊಡಿ ಅಂತ ಹೇಳ್ಬಿಟ್ಟು ಗೌರ್ಮೆಂಟ ಮೇಲೆ ಒತ್ತಡ ಹಾಕ್ತಾರೆ. ಮೇ 4, ಮೇ 5ನೇ ತಾರೀಕು ಯಾವುದೋ ಒಂದು ಚಿಕ್ಕ ಬಾಂಬ್ ಜನಗಳ ಪೊಲೀಸರ ಕಡೆ ಎಸೆಯಲ್ಪಡುತ್ತದೆ. ಪೊಲೀಸರು ಶೂಟ್ ಮಾಡ್ತಾರೆ. ಈ ಗಲಾಟಿನಲ್ಲಿ 4 ಜನ ಮುಷ್ಕರ ಮಾಡಿದ್ದಂಥ ಜನಗಳು, 7 ಜನ ಪೊಲೀಸರುಗಳು ಸಾವನ್ನಪ್ತಾರೆ, 55 ಜನ ಪೊಲೀಸರಿಗೆ ಏಟಾಗತ್ತೆ. ಮತ್ತು ಆ ಪ್ರತಿಭಟನಾಕಾರರನ್ನ, ಅವರಿಗೆ ಸಪೋರ್ಟ್ ಮಾಡುವಂಥವ್ರನ್ನ ಸುತ್ತುವರಿದಂಥ ಪೊಲೀಸರು 4 ಜನರನ್ನ ಅಲ್ಲೇ ಕೊಲ್ತಾರೆ. ಇದನ್ನ ಹೇ ಮಾರ್ಕೆಟ್ ಅಫೇರ್ ಅಂತ ಹೇಳ್ತಾರೆ. ಸೊ ಕಾರ್ಮಿಕರು ತಾವು 8 ಗಂಟೆ ಅಷ್ಟೇ ಕೆಲಸ ಮಾಡೋದು, ಅದಕ್ಕೂ ಹೆಚ್ಚು ನಾವು ಕೆಲಸ ಮಾಡೋಕ್ಕಾಗಲ್ಲ. ಸೊ ಕಾರ್ಮಿಕರ ಪ್ರಜ್ಞೆ, ಅವರ ಹಕ್ಕುಗಳು, ಅವರ ಕರ್ತವ್ಯಗಳು, ಅದ್ರ ಬಗ್ಗೆ ತಾವು ಹೋರಾಡಿದ ದಿನವನ್ನು ಮೇ 1 ನಾವು ಕಾರ್ಮಿಕರ ದಿನಾಚರಣೆಯಾಗಿ ಆಚರಿಸ್ತೀವಿ. ಸೊ ಕಾರ್ಮಿಕರಿಗೆ ಹಕ್ಕುಗಳು ಹೇಗಿದಾವೋ ಅದೇ ರೀತಿ ಕರ್ತವ್ಯಗಳು ಇದ್ದಾವೆ. ಸೊ ಬೇಸಿಕಲಿ ಅವನು ರಾಜನಾಗಿರಲಿ, ಮಂತ್ರಿಯಾಗಿರಲಿ, ಅಥವಾ ಕೃಷಿಕನಾಗಿರಲಿ, ಕೆಲಸಗಾರನಾಗಿರಲಿ, ಅವನೊಬ್ಬ ಶ್ರಮಿಕನಷ್ಟೇ. ನಾವೆಲ್ಲರೂ ಕಾರ್ಮಿಕ ವರ್ಗಕ್ಕೆ ಸೇರ್ತೀವಿ. ಸೊ ಕಾರ್ಮಿಕರಾದವರು ಅಂದರೆ ಈಗ ನಾನು ಡಾಕ್ಟರ್ ಆಗಲಿ, ನಾನು ವೃತ್ತಿಪರ ಕಾರ್ಮಿಕ ಅಷ್ಟೇ. ನಾವು 8 ಗಂಟೆಗಳ ಪ್ರಾಮಾಣಿಕವಾದ ಕೆಲಸವನ್ನು ಮಾಡಬೇಕು. ಪ್ರಾಮಾಣಿಕವಾದ ಕೆಲಸ ಏತಕ್ಕೋಸ್ಕರ ಮಾಡಬೇಕು? ನಮ್ಮ ಆರೋಗ್ಯಕ್ಕೋಸ್ಕರ. ನಾವು ಕೆಲಸ ಮಾಡೋದ್ರಿಂದ ನಾವು ಆರೋಗ್ಯವಾಗಿರ್ತೀವಿ, ನಮ್ಮ ಮನಸ್ಸುಗಳು ಕರೆಕ್ಟಾಗಿರ್ತವೆ. ಆದರೆ ಯಾವಾಗ ಈ ಲಿಬರಲೈಸೇಷನ್ ಆಯಿತು, ಅಥವಾ ಭಾರತದಲ್ಲೇ ತಗೊಳ್ಳಿ, 100ಕ್ಕೆ ಈ ಸ್ವಂತ ಸ್ವಂತ ಹೊಲಗಳಿರ್ತವೆ, ಗದ್ದೆಗಳಿರ್ತವೆ. ಸೊ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್, ಜನಗಳನ್ನ, ಶ್ರಮಿಕ ವರ್ಗಗಳನ್ನ ಅವ್ರನ್ನ ಪ್ಲೀಸ್ ಮಾಡಲಿಕ್ಕೆ, ಅವ್ರನ್ನ ಓಲೈಸ್ಲಿಕ್ಕೆ, ಓಲೈಕೆ ರಾಜಕಾರಣದಲ್ಲಿ ಅವ್ರಿಗೆ ಅವ್ರದ್ದೇ ಆದ ಲಿಬರಲೈಸೇಷನ್ ಕೊಟ್ಟಿರೋದ್ರಿಂದ ದೇಶದ 40% ಜನರು ಈಗಲೂ ಸಹಿತ ತಮ್ಮದೇ ಆದ ಒಂದು ಉದ್ಯೋಗವನ್ನು ಕಂಡುಕೊಳ್ಳೋದ್ರಲ್ಲಿ, ಸ್ವಯೋದ್ಯೋಗ ಇರ್ಬೋದು ಅಥವಾ ಬೇರೆ ಕಂಪನಿಗಳನ್ನ ಸ್ಥಾಪಿಸೋದ್ರಲ್ಲಾಗಲಿ, ಸ್ಟಾರ್ಟಪ್ ಮಾಡುವುದರಲ್ಲಾಗಲಿ, ಇವುಗಳಿಂದ ಹಿಂದಿದ್ದಾರೆ. 100ಕ್ಕೆ 25ರಿಂದ 30 ಜನ ಹಾಗೆ ಹೀಗೆ ಓಡಾಡಿ ಹೋರಾಡಿ ಟೈಮ್ ಪಾಸ್ ಮಾಡ್ತಿದ್ದಾರೆ. ಸೊ ಎಲ್ಲೋ ಒಂದು ಕಡೆ ನಮಗೆ ಕಾರ್ಮಿಕರ ಹಕ್ಕುಗಳು ಯಾವ ಥರ ಇದಾವೋ, ಕಾರ್ಮಿಕರ ನಮ್ಮದೇ ಆದ ಜವಾಬ್ದಾರಿಗಳು ಸಹಿತ ಇದ್ದಾವೆ. ನಾವೆಲ್ಲರೂ ನಮ್ಮ ನಮ್ಮ ಕೆಲಸಗಳನ್ನು, ವೃತ್ತಿಪರರಿರ್ಬೋದು, ಶ್ರಮಿಕ ವರ್ಗದವರು ಇರ್ಬೋದು, ಕಾರ್ಮಿಕ ವರ್ಗದವರು ಇರ್ಬೋದು, ನಮ್ಮ ನಮ್ಮ ಕೆಲಸಗಳನ್ನು ನಾವು ಪ್ರಾಮಾಣಿಕವಾಗಿ, ನಿಷ್ಠೆಯಿಂದ, ನಿಷ್ಪಕ್ಷಪಾತವಾಗಿ, ಶ್ರದ್ಧೆಯಿಂದ ಮಾಡಬೇಕು.
ಒಂದು ಸತಿ ನಮ್ಮ ಕರ್ತವ್ಯವನ್ನು ನಾವು ಶ್ರದ್ಧೆಯಿಂದ ಮಾಡಿದ ಮೇಲೆ, ಯಾಕಂದರೆ ಇಲ್ಲಿ ಬಂಡವಾಳಶಾಹಿಗಳು ಯಾರೂ ಇಲ್ಲ, ಎಲ್ಲ ಧರ್ಮ ಇದೇನಾಗಿದೆ ಅಂದರೆ ಪ್ರಜಾಪ್ರಭುತ್ವ, ಪ್ರತಿ 5 ವರ್ಷಗಳಿಗೊಮ್ಮೆ ಎಲೆಕ್ಷನ್ ಇರೋದ್ರಿಂದ, ಸೊ ಅವರಿಗೆ ಗೆದ್ದವರಿಗೂ ಸಹಿತ ನಮ್ಮನ್ನು ಓಲೈಸುವ ಮನೋಭಾವ ಇರೋದ್ರಿಂದ ಅವ್ರು ತುಂಬ ನಮ್ಮ ಸ್ಟ್ರಿಕ್ಟಾಗಿ ರಿಜಿಡ್ ಆಗಿ ಕಮ್ಯುನಿಸ್ಟ್ ಕಂಟ್ರಿಗಳಲ್ಲಿ ನೀನು ಕೆಲಸ ಮಾಡಲೇಬೇಕು ಅನ್ನೋ ಥರ ಒತ್ತಡದಲ್ಲಿ ನಮ್ಮ ಹತ್ರ ಮಾಡಿಸೋ ಹಾಗಿಲ್ಲ. ನಮಗೆ ಲೇಬರ್ ಅಸೋಸಿಯೇಷನ್ಸ್ ಇದ್ದಾವೆ, ನಮಗೆ ಸಪೋರ್ಟ್ ಮಾಡೋಕ್ಕೆ ಬೇರೆ ಬೇರೆ ಇನ್ಸ್ಟಿಟ್ಯೂಟ್ಸ್ ಇದ್ದಾವೆ. ಸೊ ಅವು ನಮಗೆ ಸಪೋರ್ಟ್ ಮಾಡ್ತವೆ. ಇದನ್ನೆಲ್ಲ ಮೀರಿ ನಮ್ಮ ಆತ್ಮಕ್ಕೆ ನಾವು ಸತ್ಯ ಹೇಳ್ಕೋಬೇಕಾಗತ್ತಲ್ಲ, ಒಂದಲ್ಲ ಒಂದಿನ ನಮ್ಮ ಎದೆ ಮುಟ್ಟಿ ನೋಡಿಕೊಂಡಾಗ. ಸೊ ನಮ್ಮ ಎದೆ ಮುಟ್ಟಿ ನಾವು ನೋಡಿಕೊಂಡಾಗ ನಾವು ಪ್ರಾಮಾಣಿಕವಾಗಿ 8 ಗಂಟೆಗಳ ಕೆಲಸವನ್ನು ಶ್ರದ್ಧಾಭಕ್ತಿಯಿಂದ ಮಾಡಬೇಕಾಗತ್ತೆ. ಹಾಗೂ ಒಂದು ಸರಿ ನಾವು ಕೆಲಸ ಮಾಡಲಿಕ್ಕೆ ಶುರು ಮಾಡಿದ ಮೇಲೆ ಅಥವಾ ನಮಗೆ ಆ ಕೆಲಸಗಳನ್ನು ಗೌರ್ಮೆಂಟ್ ಸೃಷ್ಟಿಸಿ ಕೊಟ್ಟ ಮೇಲೆ ಪ್ರೊಡಕ್ಟಿವಿಟಿ ಜಾಸ್ತಿ ಆಗುತ್ತೆ. ಸೊ ಕಾರ್ಮಿಕ ದಿನಾಚರಣೆ ಹೇ ಮಾರ್ಕೆಟ್ ಅಫೇರಿಂದ ಸ್ಟಾರ್ಟ್ ಆದರೂ ಸಹಿತ, ಕಾರ್ಮಿಕರ ಹಕ್ಕುಗಳ ಬಗ್ಗೆ ಇದು ಮಾತಾಡಿದ್ರು ಸಹಿತ, ಇವತ್ತಿನ ದಿನ 2024ರಲ್ಲಿ ನಾವು ಕಾರ್ಮಿಕರು, ಕಾರ್ಮಿಕರು ಅಂದರೆ ಎಲ್ಲರೂ, ರಾಜನಿಂದ ಆಳಿನವರೆಗೂ ಪ್ರತಿಯೊಬ್ಬರು ಶ್ರಮಿಕ ವರ್ಗದವರೇ ನಾವೆಲ್ಲರೂ. ನಾವೆಲ್ಲರೂ ನಮ್ಮ ಕರ್ತವ್ಯಗಳನ್ನು ಶ್ರದ್ಧಾ ಭಕ್ತಿ ಪೂರ್ವಕವಾಗಿ ಮಾಡಬೇಕಾಗಿದೆ. ಸೊ ನಮ್ಮ ಶ್ರಮಿಕ ವರ್ಗ ಹಕ್ಕುಗಳು ಹೇಗಿದಾವೋ ಅದೇ ರೀತಿ ನಮ್ಮ ಕರ್ತವ್ಯಗಳು ಇದ್ದಾವೆ. ನಮ್ಮ ಕರ್ತವ್ಯಗಳನ್ನು ನಾವು ಮಾಡಿ ಆಮೇಲೆ ನಾವು ಹಕ್ಕನ್ನು ಕೇಳಬೇಕಾಗ್ತದೆ. ಧನ್ಯವಾದಗಳು.